One forty seven one forty eight section ಅನ್ನ ಕೂಡ ಹಾಕಲಾಗಿದೆ. ಈಗ ಮಾರ್ಕೆಟ್ ಫ್ಲೈಓವರ್ ಅನ್ನ ಹತ್ತಿ ಆರೋಪಿಗಳನ್ನ ಕರೆದುಕೊಂಡು ಕೋರ್ಟ್ನತ್ತ ಕರೆದುಕೊಂಡು ಹೋಗಲಾಗ್ತಾ ಇದೆ ಸ್ಮಿತಾ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂದ್ರೆ ಹತ್ತರ ಹತ್ತು ನಿಮಿಷದಲ್ಲಿ ಎಲ್ಲಾ ಆರೋಪಿಗಳನ್ನ ಕೂಡ ಕೋರ್ಟ್ನ ಆವರಣದ ಒಳಗಡೆ ಕರೆದುಕೊಂಡು ಹೋಗ್ತಾರೆ ಸ್ಮಿತಾ. ಈಗ ನೋಡಿ, ಈ ಒಂದು ವಾಹನದಲ್ಲಿ ಪ್ರಮುಖವಾಗಿ ಪವಿತ್ರ ಗೌಡ ಇರುವಂತದ್ದು. ಪವಿತ್ರ ಗೌಡ ಜೊತೆಲಿ ಅನು ಏನಿದ್ದಾನೆ, chitradurga ದ ಪ್ರಮ ಆರೋಪಿ ಆಗಿರುವಂತ ಅನು ಏನಿದ್ದಾನೆ, ಅನುಕುಮಾರ್ ಅಲಿಯಾಸ್ ಅನು, ಆತನ ತಂದೆ ಕೂಡ ತೀರ್ಕೊಂಡಿದ್ರು. ಆತನನ್ನ ಗಮನಿಸಿದಾಗ ನಾವು ಅವತ್ತಿನಿಂದಲೂ ಕೂಡ ಗಮನಿಸಿದಾಗ ಇವತ್ತಿನವರೆಗೂ ಕೂಡ ಆತ ತಲೆ ಎತ್ತಿಕೊಂಡು ಹೋಗ್ತಾ ಇಲ್ಲ, ತಲೆ ತಗ್ಗಿಸ್ಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಇದ್ದಾನೆ. Smitha, over to you.
ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ಮಾಹಿತಿಯನ್ನ ಹಂಚ್ಕೊಳ್ತಾ ಇದ್ರು. ನೋಡಿ, ಸದ್ಯಕ್ಕೆ ಈಗ ಕೋರ್ಟ್ಗೆ ಕರ್ಕೊಂಡು ಹೋಗ್ತಾ ಇರುವ ವಿಚಾರ ಪೊಲೀಸ್ ಕಸ್ಟಡಿಗ ಅಥವಾ ಜುಡಿಷಿಯಲ್ ಕಸ್ಟಡಿಗ, ನ್ಯಾಯಾಂಗ ಬಂಧನವ ಅಥವಾ ಮತ್ತಷ್ಟು ವಿಚಾರಣೆಗೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೇನೆ ಕರ್ಕೊಂಡು ಹೋಗ್ಲಾಗತ್ತಾ ಅನ್ನೋದು ಡಿಸೈಡ್ ಆಗತ್ತೆ. ನಿನ್ನೆ ಬಹುತೇಕ ಆರೋಪಿಗಳ ಮೆಡಿಕಲ್ ಎಕ್ಸಾಮಿನೇಷನ್ ಕೂಡ ಮಾಡಲಾಗಿದೆ. ಎಲ್ಲರ ಆರೋಗ್ಯ ಕೂಡ ಸುಸ್ಥಿರವಾಗಿದೆ ಅನ್ನೋ ಮಾಹಿತಿ. ಎಸ್ ನಾಗೇಂದ್ರ ಬಾಬು ಮತ್ತೊಮ್ಮೆ ಸಂಪರ್ಕದಲ್ಲಿ. ನಾಗೇಂದ್ರ ಬಾಬು ವಿವರಿಸ್ತಾ ಇದ್ರಿ, over to you.
Yes Smitha, ನಾನೀಗ ಹೇಳಿದಂತೆ ಒಂದಷ್ಟು ಅಡಿಷನಲ್ ಸೆಕ್ಷನ್ಗಳನ್ನ ಕೂಡ ಹಾಕಿದ್ದಾರೆ. ಆ ಒಂದು ಅಡಿಷನಲ್ ಸೆಕ್ಷನ್ಗಳ ಆಧಾರದಲ್ಲಿ ಒಂದಷ್ಟು ಜನ ಆರೋಪಿಗಳನ್ನ ಕಸ್ಟಡಿಗೆ ಕರೆದುಕೊಂಡು ಹೋಗುತ್ತಾರೆ. ಸೊ ಪ್ರಮುಖವಾಗಿ ಇವತ್ತು ಏನು ಹದಿನೇಳರಿಂದ ಹದಿನೆಂಟು ಜನ ಆರೋಪಿಗಳೇನಿದ್ದಾರೆ, ಈ ಆರೋಪಿಗಳಲ್ಲಿ ದರ್ಶನ್ ಅನ್ನ ಕೂಡ ಕಸ್ಟಡಿಗೆ ಕೇಳೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಪ್ರಮುಖವಾಗಿ ನಿನ್ನೆ ನೋಡಿ, ಈಗ ನನ್ನ ಮುಂಭಾಗದಲ್ಲಿ ನಾವೇನ್ ನೋಡ್ತಾ ಇದೀವಿ, ಇದೇ ಒಂದು ವಾಹನದಲ್ಲಿ ಪವಿತ್ರ ಗೌಡ ಮತ್ತು ಟೀಮ್ ಇರುವಂತ ದೃಶ್ಯ. ಎರಡು ವಾಹನಗಳಲ್ಲಿ ಎರಡು ವಾಹನಗಳಲ್ಲಿ ಒಟ್ಟು ಆರೋಪಿಗಳನ್ನ ಕರೆದುಕೊಂಡು ಹೋಗ್ತಿದ್ದಾರೆ. ಸೊ ದರ್ಶನ್ ಮತ್ತು ಪವಿತ್ರ ಗೌಡ ಏನಾದ್ರೂ ಕಸ್ಟಡಿಗೆ ಹೋಗ್ತಾರಾ ಅನ್ನೋದು ಕೂಡ ಇಲ್ಲಿ ಒಂದಷ್ಟು ಕುತೂಹಲ ಕೂಡ ಕೇಳಿಸ್ತದೆ. ಎಲ್ಲವೂ ಕೂಡ ನ್ಯಾಯಾಧೀಶರ ವಿವೇಚನೆಗೆ ಬಿಟ್ಟಿರುವಂತದ್ದು. ನ್ಯಾಯಾಧೀಶರು ಯಾವ ರೀತಿಯಾದಂತ ತೀರ್ಮಾನವನ್ನು, ಆದೇಶವನ್ನ ಕೊಡ್ತಾರೆ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅನ್ನೋದು ಕೂಡ ಬಹಳ ಕುತೂಹಲ ಕೇಳಿಸ್ತದೆ. ಯಾಕೆ ಅಂತಂದ್ರೆ ಈಗ ಆಲ್ರೆಡಿ ಆರೋಪಿಗಳನ್ನ ಎರಡು ಬಾರಿ ಕಸ್ಟಡಿಗೆ ಕೊಟ್ಟಿದ್ದಾರೆ, ಎರಡು ಬಾರಿ ಕಸ್ಟಡಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಮೂರನೇ ಬಾರಿ ಕಸ್ಟಡಿಗೆ ಕೊಡೋದು ಬಹುತೇಕ ಅನುಮಾನ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ ಇವತ್ತು ಆರೋಪಿಗಳನ್ನ ಕಸ್ಟಡಿಗೆ ಕೊಡ್ತಾರಾ ಇಲ್ವಾ ಅನ್ನೋದು ಇನ್ನೇನು ಕೆಲವೇ ಕ್ಷಣದಲ್ಲಿ ಗೊತ್ತಾಗುತ್ತೆ. ಒಂದು ವೇಳೆ ನ್ಯಾಯಾಂಗ ಬಂಧನಕ್ಕೆ ಎಲ್ಲಾ ಆರೋಪಿಗಳನ್ನ ಕೊಟ್ಟಿದ್ದೇ ಆದ್ರೆ ದರ್ಶನ್ ಮತ್ತೊಮ್ಮೆ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹಕ್ಕೆ ಹೋಗ್ತಾರೆ. ಹದಿಮೂರು ವರ್ಷಗಳ ಬಳಿಕ ಮತ್ತೊಮ್ಮೆ ಜೈಲು ಪಾಲಾಗ್ತಾರೆ, ಜೈಲು ಸೇರ್ತಾರೆ. ಜೈಲಿಗೆ ಹೋದ ಬಳಿಕ ನೋಡಿ, ಇವತ್ತು ಬೆಳಗ್ಗೆ ಅವರ ಪರ ವಕೀಲರಾಗಿರುವಂತ ಅನಿಲ್ ಬಾಬು ಕೂಡ ಮಾತಾಡ್ತಾ ಇದ್ರು, ಚಾರ್ಜ್ ಶೀಟ್ ಸಲ್ಲಿಕೆ ಆಗೋವರೆಗೂ ಕೂಡ ನಾವು ಏನನ್ನು ಕೂಡ ಮಾಡೋದಕ್ಕೆ ಆಗೋದಿಲ್ಲ, ಹಾಗಂತ ನಾವು ಸುಮ್ಮನೆ ಕೊಡೋದಿಲ್ಲ, ಕಾನೂನಾತ್ಮಕವಾದಂತಹ ಹೋರಾಟವನ್ನ ಮಾಡ್ತೀವಿ ಅಂದ್ರೆ ಜಾಮೀನಿಗಾಗಿ ನಾವು ಅರ್ಜಿಯನ್ನು ಸಲ್ಲಿಸ್ತೀವಿ ಅಂದ್ರೆ ನೋಡಿ, ಒಂದು ಕೊಲೆ ಪ್ರಕರಣದಲ್ಲಿ ಮೂರು ತಿಂಗಳ ಕಾಲ ಯಾರಿಗೂ ಕೂಡ ಬೇಲ್ ಸಿಗೋದಿಲ್ಲ, ಕೋರ್ಟ್ನಿಂದ ಬೇಲ್ ಕೊಡೋದಿಲ್ಲ. ನೋಡಿ, ಈಗ ಮಾರ್ಕೆಟ್ ಫ್ಲೈಓವರ್ನ ಮೇಲ್ಭಾಗದಲ್ಲಿ ಎರಡೂ ವಾಹನಗಳು ತೆರಳ್ತಾ ಇರುವಂತ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ದೀವಿ. ಕಲಾಸಿಪಾಳ್ಯದ ಬಳಿ ಈಗ ಈ ಒಂದು ವಾಹನಗಳು ತೆರಳ್ತಾ ಇದೆ. ಇದಾದ ಬಳಿಕ ಫ್ಲೈಓವರ್ ಇಳಿತಾ ಇದ್ದಂತೆ ಟೌನ್ ಹಾಲ್, ಟೌನ್ ಹಾಲ್ ಆದ್ಮೇಲೆ ಕಾರ್ಪೊರೇಷನ್, ಕಾರ್ಪೊರೇಷನ್ ಸರ್ಕಲ್ ಆದ ಕಾರ್ಪೊರೇಷನ್. ಎಸ್, ನನ್ನ ಜೊತೆಯಲ್ಲಿ ಸುನಿಲ್ ಧರ್ಮಸ್ಥಳ ಕೂಡ ಇದ್ದಾರೆ. ಸುನಿಲ್ ಧರ್ಮಸ್ಥಳ, ಈಗ ಏನ್ ಆಗ್ಬೋದು, ಏನ್ ನಿರೀಕ್ಷೆ ಇಟ್ಕೋಬಹುದು, ಯಾವ ರೀತಿಯಾದಂತ ಆದೇಶ ಬರ್ಬೋದು ಸುನಿಲ್?
ಓಕೆ ಓಕೆ ನಟ ದರ್ಶನ್ ಸೇರಿದಂತೆ ಎಲ್ಲಾ ಆರೋಪಿಗಳನ್ನು ಕೂಡ ಕೋರ್ಟಿಗೆ ಹಾಜರುಪಡಿಸೋದಕ್ಕೆ ಕರ್ಕೊಂಡು ಹೋಗಲಾಗ್ತಿದೆ. ಇದೀಗ ಆ, ಇನ್ನೇನು ಕೆಲವೇ ಆ, ಹೊತ್ತಿನಲ್ಲಿ ನಟ ದರ್ಶನ್ ಸೇರಿದಂತೆ ಎಲ್ಲ ಆರೋಪಿಗಳನ್ನು ಕೂಡ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ರೈಟ್ ನಾವು ಎಕ್ಸಾಕ್ಟ್ ಆಗಿ ಟೌನ್ ಹಾಲ್ ಬಳಿ ಪೊಲೀಸರು ಬಿಗಿ ಭದ್ರತೆಯಲ್ಲಿ ದರ್ಶನ್ ಸೇರಿದಂತೆ ಎಲ್ಲ ಆರೋಪಿಗಳನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಒಟ್ಟು ಎರಡು ವ್ಯಾನ್ಗಳನ್ನ ಇದಕ್ಕೋಸ್ಕರ ಬಳಕೆ ಮಾಡಿಕೊಂಡಿರುವಂತದ್ದು. ಒಂದು ವ್ಯಾನ್ ನಲ್ಲಿ ದರ್ಶನ್ ಸೇರಿದಂತೆ ಇನ್ನುಳಿದ ಆರೋಪಿಗಳಿದ್ದಾರೆ, ಮತ್ತೊಂದು ವ್ಯಾನ್ ನಲ್ಲಿ ಆ, ನ- ಆ, pavithra gowda ಮತ್ತು ಉಳಿದ ಆರೋಪಿಗಳಿದ್ದಾರೆ. ಈಗ ಸದ್ಯಕ್ಕೆ ಸಿಕ್ಕಿರುವ ಒಂದು ಮಾಹಿತಿ ಪ್ರಕಾರ ಆ ನಟ ದರ್ಶನ್, ಅದೇ ರೀತಿಯಲ್ಲಿ ಸ್ಟೋನಿ ಬ್ರೂಕ್ಸ್ ಮಾಲೀಕರಾಗಿರುವಂತಹ ವಿನಯ್ ಹಾಗೆ ಆ, ಪವನ್ ಇವರೆಲ್ಲರನ್ನು ಕೂಡ ಮತ್ತೆ ಕಸ್ಟಡಿ ಕೇಳುವಂತಹ ಸಾಧ್ಯತೆ ಇದೆ ಅನ್ನುವಂಥ ಒಂದು ಮಾಹಿತಿ ಪೊಲೀಸ್ ಮೂಲಗಳಿಂದ ಬಂದಿದೆ. ಹಲೋ, ರೈಟ್ ನಾವು ಟೌನ್ ಹಾಲ್ ಬಳಿ ಆ, ದರ್ಶನ್ ಸೇರಿದಂತೆ ಎಲ್ಲ ಆರೋಪಿಗಳನ್ನು ಕೂಡ ಈಗ ಕೋರ್ಟ್ಗೆ ಕರ್ಕೊಂಡು ಹೋಗುವಂತ ಒಂದು ಪ್ರಕ್ರಿಯೆ ನಡೀತಾ ಇರುವಂತದ್ದು. ಸದ್ಯದ ಮಟ್ಟಿಗೆ ಆ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹುತೇಕ ತನಿಖೆಯನ್ನ ಆ, ಪೊಲೀಸರು ಪೂರ್ಣಗೊಳಿಸಿದ್ದಾರೆ. ಆದ್ರೂ ಕೂಡ ಕೆಲವೊಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಸಾಕ್ಷ್ಯಗಳನ್ನ ಕಲೆ ಹಾಕುವಂತಹ ನಿಟ್ಟಿನಲ್ಲಿ ದರ್ಶನ್, ಆ, ಅದೇ ರೀತಿಯಲ್ಲಿ ವಿನಯ್ ಮತ್ತೆ ಪವನ್ ಹಾಗೂ ಪ್ರದೋಷ್ ಜೊತೆಗೆ ರಾಘವೇಂದ್ರ ಇವರನ್ನ ವಶಕ್ಕೆ ಪಡ್ಕೊಳ್ಳೋ ಬಗ್ಗೆ ಕೂಡ ಈಗಾಗಲೇ ಪೊಲೀಸರು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಕೋರ್ಟಿಗೆ ಒಂದು ಆ, ಅರ್ಜಿಯನ್ನ ಸಲ್ಲಿಕೆ ಮಾಡಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಹೆಚ್ಚಿನ ತನಿಖೆಯನ್ನ ನಡೆಸುವಂತ ಒಂದು ಅಗತ್ಯ ಇರೋದ್ರಿಂದ ಇವರನ್ನ ಮತ್ತೆ ತಮ್ಮ ಕಸ್ಟಡಿಗೆ ಕೊಡಿ ಅಂತ ಹೇಳಿ ಮನವಿಯನ್ನ ಸಲ್ಲಿಸುವಂತ ಒಂದು ಸಾಧ್ಯತೆ ಇದೆ. ಆ ಆ ಒಂದು ಕಾರಣದಿಂದಾಗಿ ಸದ್ಯದ ಮಟ್ಟಿಗೆ ಹೇಳೋದಿದ್ರೆ ಉಳಿದ ಆರೋಪಿಗಳು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಷ್ಟರ ಮಟ್ಟಿಗೆ ಏನು ಪ್ರಾಮುಖ್ಯತೆ ಪಡ್ಕೊಂಡಿಲ್ಲ. ಅಂದ್ರೆ ಅವರು ತಮ್ಮ ಕಸ್ಟಡಿಯಲ್ಲಿ ಇಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಅವರಿಗೆ ಸಂಬಂಧಪಟ್ಟಂತ ಬಹುತೇಕ ತನಿಖೆಯನ್ನ ಈಗಾಗಲೇ ಪೂರ್ಣಗೊಳಿಸಿದ್ದಾರೆ. ಆದ್ರೆ ಇವರು ನಾಲ್ಕೈದು ಜನರು ಏನಕ್ಕೆ ಈ ಒಂದು ಪ್ರಕರಣಕ್ಕೆ ಪ್ರಮುಖ ಆಗ್ತಾರೆ ಅಂತ ಹೇಳಿದ್ರೆ ಈ ಒಂದು ಕೇಸ್ನಲ್ಲಿ ಇವರ ಆ ಪಾಲ್ಗೊಳ್ಳುವಿಕೆ ಜಾಸ್ತಿ ಇದೆ. ಹಾಗಾಗಿ ಹಾಗಾಗಿ ಈ ಐದು ಜನರನ್ನು ಕೂಡ ಮತ್ತೆ ವಶಕ್ಕೆ ಪಡ್ಕೊಳ್ಳೋದಕ್ಕೆ ಸಂಬಂಧಪಟ್ಟಂತೆ ತನಿಖಾಧಿಕಾರಿಗಳು ಚಿಂತನೆಯನ್ನ ನಡೆಸಿರುವಂತದ್ದು. ಸದ್ಯ ಆ ಕಾರ್ಪೊರೇಷನ್ ಬಳಿ ಆ ದರ್ಶನ್ ಸೇರಿದಂತೆ ಆರೋಪಿಗಳನ್ನ ಪೊಲೀಸರು ಕೋರ್ಟಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಈಗ ಕೋರ್ಟ್ ಬಳಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ಳಲಾಗಿದೆ ಬಂದೋಬಸ್ತ್ನ. ಯಾಕಂದ್ರೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಕೂಡ ನಡಿಬಾರ್ದು ಅಂತ ಹೇಳ್ಬಿಡಿ. ಇಲ್ಲಿ ರಸ್ತೆಯಲ್ಲಿ ಒಂದು ನೀವು ದೃಶ್ಯವನ್ನ ನೋಡ್ಬೋದು. ಒಂದು ಕಡೆಯಲ್ಲಿ ಮುಂದುಗಡೆ ಪೊಲೀಸ್ ಜೀಪ್ ಎಸ್ಕಾರ್ಟಿಗಿದೆ, ಜೊತೆಗೆ ಹಲವಾರು ಮಂದಿ ಸಾರ್ವಜನಿಕರು ಅಥವಾ ಇವರೆಲ್ಲರೂ ಕೂಡ ಅಭಿಮಾನಿಗಳಿದ್ರು ಕೂಡ ಇರ್ಬೋದು. ಟೂ ವೀಲರ್ ನಲ್ಲಿ ಹೋಗ್ತಿರುವಂತದ್ದು, ಅವರು ಕೂಡ ವಿಡಿಯೋಗಳನ್ನ ಮಾಡ್ಕೊಳ್ಳುವಂಥದ್ದು ಪ್ರಯತ್ನ ಮಾಡ್ತಿರುವಂತದ್ದು, dboss ಅನ್ನುವಂತ ಘೋಷಣೆಯನ್ನ ಕೂಗ್ತಾ ಇರುವಂತದ್ದು, ಇದೆಲ್ಲವನ್ನು ಕೂಡ ರಸ್ತೆಯಲ್ಲಿ ಹೋಗುವಂತಹ ಹಲವಾರು ಮಂದಿ ಅಭಿಮಾನಿಗಳು ಕೂಡ ಮಾಡ್ತಿದ್ದಾರೆ. ಆ ಇನ್ನು ಎರಡರಿಂದ ಮೂರು ನಿಮಿಷಗಳ ಒಳಗಾಗಿ ಆರೋಪಿಗಳು ಇರುವಂತಹ ವ್ಯಾನ್ ಕೋರ್ಟ್ ಆವರಣಕ್ಕೆ ತಲುಪುವಂತ ಒಂದು ಸಾಧ್ಯತೆ ಇದೆ. ಖುದ್ದು ಈ ಒಂದು ಪ್ರಕರಣದ ತನಿಖಾಧಿಕಾರಿ ಆಗಿರುವಂತಹ ಎ ಸಿ ಪಿ ಚಂದನ್ ಕುಮಾರ್ ಅವರ ನೇತೃತ್ವದಲ್ಲಿ ಆರೋಪಿಗಳನ್ನ ಕೋರ್ಟಿಗೆ ಕರ್ಕೊಂಡು ಹೋಗುವಂತ ಒಂದು ಪ್ರಕ್ರಿಯೆ ನಡೀತಾ ಇರುವಂತದ್ದು. ಇಲ್ಲಿ ಪೊಲೀಸರಿಗೆ ಇವರನ್ನ ಕೋರ್ಟಿಗೆ ಕರ್ಕೊಂಡು ಹೋಗುವವರೆಗೆ ಅವರ ಭದ್ರತೆಯನ್ನ ನೋಡ್ಕೋಬೇಕಾದಂತಹ ಜವಾಬ್ದಾರಿ ಪೊಲೀಸರ ಮೇಲಿದೆ. ಯಾಕೆಂದ್ರೆ ಉಳಿದ ಆರೋಪಿಗಳಿಗಿಂತ ಹೆಚ್ಚಾಗಿ ನಟ ದರ್ಶನ್ ಅವರ ಭದ್ರತೆಗೆ ಸಂಬಂಧಪಟ್ಟಂತೆ ಪೊಲೀಸರ ಮೇಲೆ ಹೆಚ್ಚಿನ ಒಂದು ಜವಾಬ್ದಾರಿ ಇರುವಂತದ್ದು. ಇದು ಎಲ್ಲಾ ಒಂದು ಮರ್ಡರ್ ಕೇಸುಗಳ ತರನೇ ಆಗಿದ್ರು ಕೂಡ ಈ ಕೇಸ್ನಲ್ಲಿ ಆ ನಟ ದರ್ಶನ್ ಅವರು ಇನ್ವಾಲ್ವ್ಮೆಂಟ್ ಆಗಿರೋದ್ರಿಂದಾಗಿ ಭದ್ರತೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಹೆಚ್ಚಿನ ಕಾಳಜಿ ಪೊಲೀಸರ ಮೇಲೆ ಇರುವಂತದ್ದು. ಇದೇ ಒಂದು ಕಾರಣಕ್ಕೋಸ್ಕರ ಹಿಂದ್ಗಡೆ ಮತ್ತು ಮುಂದುಗಡೆ ಎಸ್ಕಾರ್ಟ್ ವೆಹಿಕಲ್ಗಳ ಸಹಿತ ಪೊಲೀಸ್ ಜೀಪ್ ನಲ್ಲಿ ಎಸ್ಕಾರ್ಟ್ ವೆಹಿಕಲ್ ಗಳನ್ನ ಈ ಒಂದು ವ್ಯಾನ್ ನ ಹಿಂಭಾಗ ಮತ್ತು ಮುಂಭಾಗ ಕೂಡ ಇರುವಂತದ್ದು. ನಾವು ಕೂಡ ಈ ಒಂದು ವ್ಯಾನ್ ನ ಈಗ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಟ್ರಾಫಿಕ್ ಜಾಮ್ ಆಗಿರೋದ್ರಿಂದಾಗಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗ್ತಾ ಇದೆ ಈಗ ಸದ್ಯಕ್ಕೆ. ರೈಟ್ ನಾವು ಈಗ ಕಾರ್ಪೊರೇಷನ್ ಸರ್ಕಲ್ ನ ದಾಟಿ ಕೋರ್ಟ್ ಕಡೆಗೆ ಈ ಒಂದು ಪೊಲೀಸರ ವ್ಯಾನ್ ಹೋಗ್ತಾ ಇರುವಂತ ದೃಶ್ಯಗಳನ್ನ ನಾವಿವಾಗ ಲೈವ್ ಆಗಿ ನೋಡ್ತಾ ಇದ್ದೀವಿ. ಎಕ್ಸಾಕ್ಟ್ ಆಗಿ ಕಾರ್ಪೊರೇಷನ್ ಸರ್ಕಲ್ ಎಕ್ಸಾಕ್ಟ್ ಆಗಿ ಕಾರ್ಪೊರೇಷನ್ ಸರ್ಕಲ್ ಬಳಿ ಈ ಒಂದು ವೆಹಿಕಲ್ ಈಗ ಕೋರ್ಟ್ ಕಡೆ ಮೂವ್ ಆಗ್ತಾ ಇರುವಂತದ್ದು. ಸೊ ಇಲ್ಲಿ ಎಲ್ಲರೂ ಕೂಡ ಅಂದ್ಕೊಂಡಿದ್ದು ಏನು ಅಂತ ಹೇಳಿದ್ರೆ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕಳೆದ ಹನ್ನೊಂದು ದಿನಗಳಿಂದ ಆರೋಪಿಗಳನ್ನ ಪೊಲೀಸರು ತೀವ್ರವಾದಂತಹ ವಿಚಾರಣೆಗೆ ಒಳಪಡಿಸಿದ್ದಾರೆ. ಜೊತೆಗೆ ಹಲವಾರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಗಳನ್ನು ಕೂಡ ಕಲೆ ಹಾಕಿದ್ದಾರೆ. ಆದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಸಾಕ್ಷ್ಯಗಳನ್ನ ಕಲೆ ಹಾಕುವಂತ ಒಂದು ಅಗತ್ಯ ಇರೋದ್ರಿಂದಾಗಿ ಇವತ್ತು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ ಬಳಿಕ ಮತ್ತೆ ಕಸ್ಟಡಿಗೆ ತಗೊಳ್ಳೋ ಬಗ್ಗೆ ಚಿಂತನೆಯನ್ನ ಮಾಡಲಾಗಿರುವಂತದ್ದು. ಇವತ್ತು ಬೆಳಗ್ಗೆ ಕೂಡ ನಗರ ಪೊಲೀಸ್ ಆಯುಕ್ತ ದಯಾನಂದ್ ಅವರು ಕೂಡ ಪೊಲೀಸ್ ಠಾಣೆಗೆ ಬಂದು ಈ ಸಂಬಂಧಪಟ್ಟಂತೆ ಚರ್ಚೆಯನ್ನ ನಡೆಸಿದ್ರು. ತನಿಖಾಧಿಕಾರಿಗಳ ಜೊತೆ ಚರ್ಚೆಯನ್ನ ನಡೆಸಿ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನುವಂಥದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಪಡ್ಕೊಂಡಿದ್ರು. ಈವರೆಗಿನ ತನಿಖೆಯಲ್ಲಿ ಆಗಿರುವಂತಹ ಪ್ರಗತಿಯ ಜೊತೆಗೆ ಈ ಆರೋಪಿಗಳಲ್ಲಿ ಮತ್ತೆ ಕೆಲವರನ್ನ ಏನಾದ್ರೂ ಕಸ್ಟಡಿಗೆ ಪಡ್ಕೊಳ್ಳುವಂತ ಅಗತ್ಯ ಇದು ಅನ್ನುವಂಥದ್ರ ಬಗ್ಗೆ ಕೂಡ ತನಿಖಾಧಿಕಾರಿಗಳ ಜೊತೆ ಚರ್ಚೆಯನ್ನ ನಡೆಸಿದ್ರು. ಆ ಸಂದರ್ಭದಲ್ಲಿ ಇನ್ನು ಈ ಒಂದು ಕೇಸ್ನಲ್ಲಿ ಪ್ರಮುಖ ಆರೋಪಿಗಳಾದಂತಹ ದರ್ಶನ್, ವಿನಯ್ ಇವರನ್ನ ಮತ್ತೆ ಕಸ್ಟಡಿಗೆ ಪಡ್ಕೊಳ್ಳುವಂಥದ್ದು ಒಳ್ಳೆಯದು ಅನ್ನುವಂಥ ಒಂದು ಅಭಿಪ್ರಾಯ ವ್ಯಕ್ತವಾದಂತಹ ಹಿನ್ನೆಲೆಯಲ್ಲಿ ಇವರನ್ನ ಈಗ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಮತ್ತೆ ಕಸ್ಟಡಿಗೆ ಪಡ್ಕೊಳ್ಳೋದ್ರ ಬಗ್ಗೆ ಚಿಂತನೆಯನ್ನ ನಡೆಸಿರುವಂತದ್ದು. ಆ ಅದೇ ರೀತಿಯಲ್ಲಿ ಈ ಉಳಿದ ಆರೋಪಿಗಳೇನಿದ್ದಾರೆ ಪ್ರಕರಣದಲ್ಲಿ ಹೆಚ್ಚಿಗೆ ಅವರ ಪ್ರಾಮುಖ್ಯತೆ ಇಲ್ಲದೆ ಇರೋದ್ರಿಂದಾಗಿ ಮತ್ತೆ ಇವರ ವಿಚಾರಣೆ ಬಹುತೇಕ ಪೂರ್ಣಗೊಂಡ ಒಂದು ಕಾರಣದಿಂದಾಗಿ ಇವರೆಲ್ಲರನ್ನು ಕೂಡ ಇವತ್ತು ಜುಡಿಷಿಯಲ್ ಕಸ್ಟಡಿಗೆ ಒಪ್ಪಿಸುವಂತ ಸಾಧ್ಯತೆ ಇರುವಂತದ್ದು. ಸೊ ಈಗ ಕೋರ್ಟ್ ಪ್ರಕ್ರಿಯೆ ಮುಗ್ದ ಬಳಿಕ ಎರಡು ರೀತಿಯ ಆ ಒಂದು ಆಯ ವಿಶೇಷತೆ ಇರುತ್ತೆ. ಏನಂತ ಹೇಳಿದ್ರೆ, ಈ ಪೊಲೀಸ್ ಕಸ್ಟಡಿಯಲ್ಲಿ ಇರುವಂತಹ ಪೊಲೀಸ್ ಕಸ್ಟಡಿಗೆ ತಗೊಳ್ಳುವಂತಹ ಆರೋಪಿಗಳು ಯಾರು ಇರ್ತಾರೆ ಅವರನ್ನ ನೇರವಾಗಿ ಅನ್ನಪೂರ್ಣೇಶ್ ನಗರ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಲಾಗುತ್ತೆ. ಅದರ ಜೊತೆಗೆ ನ್ಯಾಯಾಂಗ ಬಂಧನಕ್ಕೆ ಒಳಗಾದಂತಹ ಆರೋಪಿಗಳನ್ನ ನೇರವಾಗಿ ಇಲ್ಲಿಂದ ಪರಪ್ಪನ ಅಗ್ರಹಾರಕ್ಕೆ ಕರ್ಕೊಂಡು ಹೋಗೋದಕ್ಕೆ ಬೇಕಾದಂತ ಸಿದ್ಧತೆಗಳನ್ನು ಕೂಡ ಅಧಿಕಾರಿಗಳು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಸಪರೇಟ್ ಆದಂತಹ ಎರಡು ವ್ಯಾನ್ಗಳನ್ನ ತಗೊಬಂದಿರುವಂತಹ ಉದ್ದೇಶ ಅದು. ಒಂದು ಕಡೆ ಆರೋಪಿಗಳನ್ನ ನೇರವಾಗಿ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗ್ಬೇಕು, ಮತ್ತೊಂದು ಕಡೆಯಲ್ಲಿ ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಪರಪ್ಪನ ಅಗ್ರಹಾರಕ್ಕೆ ಕರ್ಕೊಂಡು ಹೋಗ್ಬೇಕು. ಹಾಗಾಗಿ ಎರಡು ವ್ಯಾನ್ಗಳನ್ನ ಇವತ್ತು ತನಿಖಾಧಿಕಾರಿಗಳು ಈ ಒಂದು ತಂಡದ ಜೊತೆ ಕೋರ್ಟ್ ಕಡೆಗೆ ಕರ್ಕೊಂಡ್ ಬಂದಿರುವಂತದ್ದು. ಸೊ ಮುಂದಿನ ಈಗ ಸಹಜವಾಗಿ ಒಂದು ಕುತೂಹಲ ಇರುತ್ತೆ, ಮುಂದಿನ ದಿನಗಳಲ್ಲಿ ಇವರ ವಿಚಾರಣೆಯ ಅಗತ್ಯ ಏನಿದೆ ಅನ್ನುವಂಥದ್ದು. ಯಾಕೆಂದ್ರೆ ಇಷ್ಟು ದಿನಗಳಲ್ಲಿ ಬಹುತೇಕ ತನಿಖೆಯನ್ನ ಪೂರ್ಣಗೊಳಿಸಿದ್ದಾರೆ, ಆದ್ರೆ ಇನ್ನೂ ಕೂಡ ತನಿಖೆ ಕಂಟಿನ್ಯೂ.